ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೌಮ್ಯ, ಆಯುರ್ವೇದ ವೈದ್ಯೆ, ಉಡುಪಿಯಿಂದ ಮಾತಾಡ್ತಿದ್ದೀನಿ. ಇವತ್ತು ಹೆಲ್ತ್ ಅಂದ್ರೇನು, ಅದರ ಡೆಫಿನಿಷನ್ ಅನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಬಂದಿದ್ದೀನಿ. ಸೊ ಹೆಲ್ದಿ ಪರ್ಸನ್ ನ ಗುಣಲಕ್ಷಣಗಳೇನು, ಒಬ್ಬ ಮನುಷ್ಯ ಹೆಲ್ದಿ ಆಗಿದ್ದಾನೆ ಅನ್ನೋದಕ್ಕೆ ಅವನಲ್ಲಿ ಏನೇನ್ ಕ್ವಾಲಿಟೀಸ್ ಇರಬೇಕು, ಆಯುರ್ವೇದದಲ್ಲಿ ಇದ್ರ ಬಗ್ಗೆ ಏನು ಉಲ್ಲೇಖ ಇದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಸೊ ಯಾರೆಲ್ಲ ನನ್ನ ವಿಡಿಯೋನ ಮೊದಲನೇ ಸಲ ನೋಡ್ತಿದ್ದೀರಿ, ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ವಿಡಿಯೋನ ಶೇರ್ ಕೂಡ ಮಾಡಿ, ಸೊ that ಬಹಳ ಜನಕ್ಕೆ ನನ್ನ ವಿಡಿಯೋ ಜನರಿಗೆ ಇದು ರೀಚ್ ಆಗೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ನಾನ್ ಮಾಡ್ತಿರುವಂತ ಶ್ರಮ ಜನರಿಗೆ ರೀಚ್ ಆಗೋದಕ್ಕೆ ಅನುಕೂಲ ಆಗುತ್ತೆ. ಖಂಡಿತ ವಿಡಿಯೋವನ್ನ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ಹೆಲ್ತ್ ಅಂದ್ರೆ ಏನು ಅಂತ ನೋಡೋಣ. ಹೆಲ್ತ್ ಡೆಫಿನೇಷನ್ ಅನ್ನ ನಾವು ಮೊದಲನೇದಾಗಿ ನೋಡ್ಬೇಕು. ಮಾಡರ್ನ್ ಸೈನ್ಸ್ ಅಲ್ಲಿ ಹೆಲ್ತ್ ಗೆ ಯಾವ ರೀತಿ ಡೆಫಿನೇಷನ್ ಅನ್ನು ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, health is a state of complete physical, mental and social well being and not merely the absence of disease ಅಂತ ಹೇಳಿದ್ದಾರೆ. ಸೊ ಒಬ್ಬ ಮನುಷ್ಯ ಆರೋಗ್ಯವಾಗಿದ್ದಾನೆ ಅಂತ ಹೇಳಿದ್ರೆ ಅವನಲ್ಲಿ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಸಾಮಾಜಿಕವಾಗಿ ಅವನಲ್ಲಿ ದೃಢತೆ ಇರಬೇಕು ಅಂತ ಹೇಳಲ್ಪಟ್ಟಿದೆ. ಹಾಗಾದ್ರೆ ಈ ಆಯುರ್ವೇದದಲ್ಲಿ ಹೆಲ್ತ್ ಡೆಫಿನಿಷನ್ ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಸಮದೋಷ ಸಮಾಗ್ನಿಶ ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮ ಇಂದ್ರಿಯ ಮನ ಸ್ವಸ್ಥ ಇತಿ ಅಭಿಧೀಯತೆ ಅಂತ ಹೇಳಿದ್ದಾರೆ. ಮಾಡರ್ನ್ ಸೈನ್ಸ್ ಅಲ್ಲಿ ಹೆಲ್ತ್ ಡೆಫಿನಿಷನ್ ತುಂಬಾ ಸಿಂಪಲ್ ಆಗಿ ಹೇಳಿದಾರಲ್ವಾ, ಆದ್ರೆ ನಮ್ಮ ಆಯುರ್ವೇದದಲ್ಲಿ ಚರಕ ಮತ್ತು ಸುಶ್ರುತಾಚಾರ್ಯರು ತುಂಬಾ ಬ್ಯೂಟಿಫುಲ್ ಆಗಿ ಹೆಲ್ತ್ ಡೆಫಿನೇಷನ್ ಅನ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಆ ಸಾರಾಂಶವನ್ನು ಹೇಳ್ತೀನಿ, ಯಾಕಂದ್ರೆ ಅಷ್ಟು ಡಿಟೇಲ್ ಆಗಿ ಹೋದ್ರೆ ಬೋರ್ ಆಗ್ಬೋದು ಟಾಪಿಕ್. ಹಾಗಾಗಿ ಸೊ ಆ ಚರಕ ಮತ್ತು ಸುಶ್ರುತಾಚಾರ್ಯರು ಹೇಳಿರುವಂತಹ ಆ ಕ್ವಾಲಿಟೀಸ್ ಅಂದ್ರೆ ಒಬ್ಬ ಹೆಲ್ದಿ ಪರ್ಸನ್, ಒಬ್ಬ ಆರೋಗ್ಯವಂತ ಮನುಷ್ಯನ ಕ್ವಾಲಿಟೀಸ್ ಗಳನ್ನ ಒನ್ ಬೈ ಒನ್ ನಾನು ಹೇಳ್ತಾ ಹೋಗ್ತೀನಿ ಇವತ್ತಿನ ಈ ವಿಡಿಯೋದಲ್ಲಿ. ಆರೋಗ್ಯವಂತ ಮನುಷ್ಯನ ಮೊದಲನೇ ಕ್ವಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ ಹಶು. ಸೊ ನೀವಾದ್ರೂ ಹಶು ಚೆನ್ನಾಗಿದೆ ಅಂತ ಫಸ್ಟ್ ತಿಳ್ಕೊಳ್ಳಿ. ಹಶು ಚೆನ್ನಾಗಿದೆ ಅಂದ್ರೆ ನೀವು ಹೆಲ್ದಿ ಅಂತ ತಿಳ್ಕೊಬಹುದು. ಸೊ ಇನ್ನು ಎರಡನೇ ಕ್ವಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ ಮಲಮೂತ್ರ ವಿಸರ್ಜನೆ ದಿನನಿತ್ಯ ನಡೀಬೇಕು, ಹೆಲ್ದಿ ಪರ್ಸನ್ ಅಂತ ಕನ್ಸಿಡರ್ ಮಾಡಬಹುದು. ಇದು ಎರಡನೇ ಕ್ವಾಲಿಟಿಯಲ್ಲಿ ಬರುತ್ತೆ. ಇನ್ನು ಮೂರನೇ ಕ್ವಾಲಿಟಿ ಸಮಧಾತು. ಸಮಧಾತು ಅಂತ ಹೇಳಿದ್ರೆ ದೇಹದಲ್ಲಿ ಸಪ್ತಧಾತುಗಳಿದಾವೆ. ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ, ಈ ರೀತಿ ಸಪ್ತಧಾತುಗಳಿದಾವೆ. ಇದು ಪ್ರಪೋರ್ಷನೇಟ್ ಆಗಿರುವಂತದ್ದು, ಅಂದ್ರೆ ಏಕಸಮಾನವಾಗಿರುವಂತದ್ದು, ಹೆಚ್ಚು ದಪ್ಪನೇ ಇರ್ಬೋದು, ಹೆಚ್ಚು ಸಣ್ಣನೇ ಇಲ್ಲದೆ ಇರುವಂತದ್ದು. ಸೊ ಇದನ್ನ ಕ್ವಾಲಿಟೀಸ್ ಅಲ್ಲಿ ಅಂದ್ರೆ ಹೆಲ್ದಿ ಪರ್ಸನ್ ನ ಕ್ವಾಲಿಟೀಸ್ ಅಲ್ಲಿ ಹೇಳಬಹುದು. ಇದು ಮೂರನೇದು. ಇನ್ನು ನಾಲ್ಕನೇದು ಸಮದೋಷ. ಸಮದೋಷ ಅಂದ್ರೆ ವಾತ ಪಿತ್ತ ಕಫ ಬ್ಯಾಲೆನ್ಸಿಂಗ್ ಸ್ಟೇಟ್ ಅಲ್ಲಿ ಇರ್ಬೇಕು ಒಬ್ಬ ಮನುಷ್ಯಂದು. ಸೊ ಆ ಬ್ಯಾಲೆನ್ಸಿಂಗ್ ಸ್ಟೇಟ್ ಅನ್ನ ಮೇಂಟೈನ್ ಮಾಡೋದೇ ಒಬ್ಬ ಹೆಲ್ದಿ ಪರ್ಸನ್ ನ ಗುಣಲಕ್ಷಣ ಆಗಿದೆ. ಇನ್ನು ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಅಂತ ಹೇಳಿದ್ದಾರೆ. ಇಲ್ಲಿ ಆತ್ಮ, ಮನಸ್ಸು ಮತ್ತು ಇಂದ್ರಿಯಗಳು ಪ್ರಸನ್ನವಾಗಿರ್ಬೇಕು ಅಂತಾನು ಹೇಳಿದ್ದಾರೆ. ಆದ್ರೆ ಈ ಆತ್ಮ, ಮನಸ್ಸು ಮತ್ತು ಇಂದ್ರಿಯಗಳನ್ನ ಯಾವ ರೀತಿ ಪ್ರಸನ್ನ ಮಾಡ್ಕೊಳ್ಳೋದು ಅಂತ ನೋಡೋದಾದ್ರೆ, ಆತ್ಮ ಅಂತ ಹೇಳಿದ್ರೆ ಸಬ್ ಕಾನ್ಶಿಯಸ್ ಮೈಂಡ್, ಮನಸ್ಸು ಅಂತ ಹೇಳಿದ್ರೆ ಕಾನ್ಶಿಯಸ್ ಮೈಂಡ್, ಇನ್ನು ಇಂದ್ರಿಯಗಳು ಅಂತ ಹೇಳಿದ್ರೆ ಪಂಚೇಂದ್ರಿಯಗಳು ಅಂದ್ರೆ ಸೆನ್ಸ್ ಆರ್ಗನ್ಸ್. 5 ಸೆನ್ಸ್ ಆರ್ಗನ್ಸ್ ಗಳು ಏನಿದಾವೆ ದೇಹದಲ್ಲಿ, ಕಿವಿ, ಕಣ್ಣು, ಮೂಗು, ಬಾಯಿ, ಚರ್ಮ, ಇದನ್ನ ಇಂದ್ರಿಯ ಅಂತ ಹೇಳ್ತಾರೆ. ಸೊ ಇವನ್ನ ಪ್ರಸನ್ನ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಹೇಳಿದ್ರೆ, ಸೊ ನಮ್ಮ ಮನಸ್ಸಿನ ಮುಖಾಂತರ ನಾವು ಇಂದ್ರಿಯಗಳಿಂದ ಏನನ್ನ ಗ್ರಾಸ್ಪ್ ಮಾಡ್ಕೊಂತೀವಿ ಅಂದ್ರೆ ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು. ಸೊ ನಾವು ಯಾವಾಗ ಇದನ್ನ ತಗೊಂತೀವಿ, ಮನಸ್ಸಿನ ಮುಖಾಂತರ ತಗೊಂತೀವಿ, ಅದು ಸಬ್ ಕಾನ್ಶಿಯಸ್ ಮೈಂಡ್ ಅನ್ನು ರೀಚ್ ಆಗುತ್ತೆ. ಹಾಗಾಗಿ ಇಲ್ಲಿ ಪ್ರಸನ್ನವಾಗಿರ್ಬೇಕು ಅಂತ ಹೇಳಿದ್ರೆ ಅವನಿಗೆ ಇಷ್ಟಪಡುವಂತ ಕೆಲಸ ಕಾರ್ಯಗಳಲ್ಲಿ ತೊಡಗುವಂತದ್ದು ಅಂತ ಹೇಳ್ಬೋದು. ಹಾಗಾಗಿ ಆತ್ಮ ಪ್ರಸನ್ನ ಮಾಡ್ಕೋಬೇಕಂತ ಹೇಳಿದ್ರೆ ಮೊದಲನೇದಾಗಿ ನಾವು ಇಂದ್ರಿಯ ಮತ್ತು ಮನಸ್ಸನ್ನ ಪ್ರಸನ್ನವಾಗಿ ಇಟ್ಕೊಳ್ಳುವಂಥದ್ದು, ಅಂದ್ರೆ ಹ್ಯಾಪಿ ಮೋಡಲ್ಲಿ ಇಟ್ಕೊಳ್ಳೋದು ನಾವು ಮಾಡ್ತಾ ಬಂದ್ರೆ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಕೂಡ ಹ್ಯಾಪಿ ಆಗಿರುತ್ತೆ. ಸೊ ಹ್ಯಾಪಿ ಆಗಿರೋದ್ರಿಂದ ಏನಾಗುತ್ತೆ, ದೇಹದಲ್ಲಿ ಹ್ಯಾಪಿ ಹಾರ್ಮೋನ್ಸ್ಗಳು ಹೆಚ್ಚಿಗೆ ರಿಲೀಸ್ ಆಗೋದ್ರಿಂದ ದೇಹದ ಆರೋಗ್ಯವನ್ನು ಕಾಪಾಡ್ಕೋಬಹುದು ಸುಶ್ರುತಾಚಾರ್ಯರು ಎಕ್ಸ್ಪ್ಲೇನ್ ಮಾಡಿರುವಂತದ್ದು. ಇನ್ನು ಬನ್ನಿ, ಇದಿಷ್ಟು ಸುಶ್ರುತಾಚಾರ್ಯರು ಹೇಳಿರುವಂತ ಕ್ವಾಲಿಟೀಸ್ಗಳಾದ್ರೆ ಇನ್ನು ಚರಕಾಚಾರ್ಯರು ಹೇಳಿರುವಂತ ಕ್ವಾಲಿಟೀಸ್ಗಳನ್ನು ಒನ್ ಬೈ ಒನ್ ನೋಡೋಣ. ಸೊ ಈ ಸುಶ್ರುತಾಚಾರ್ಯರು ಹೇಳಿರುವ ಕ್ವಾಲಿಟೀಸ್ ಅನ್ನ ಸೇರಿಸಿ ಕೆಲವೊಂದು ಎಕ್ಸ್ಟ್ರಾ ಕ್ವಾಲಿಟೀಸ್ ಗಳನ್ನ ಹೇಳಿದ್ದಾರೆ. ಸೇಮ್ ಇರುತ್ತೆ, ಬಟ್ ಕೆಲವೊಂದನ್ನ ಎಕ್ಸ್ಟ್ರಾ ಹೇಳಿದ್ದಾರೆ. ಅದರಲ್ಲಿ ಮೊದಲನೇದು ದೃಢೇಂದ್ರಿಯ ವಿಕಾರನಂ ಅಂತ ಹೇಳಿದ್ದಾರೆ ಚರಕ. ದೃಢೇಂದ್ರಿಯ ವಿಕಾರನಂ ಅಂತ ಹೇಳಿದ್ರೆ, ವಿಕಾರ ಅಂತ ಹೇಳಿದ್ರೆ ಇಲ್ಲಿ ಡಿಸೀಸ್ ಅಂತಾನು ಹೇಳ್ಬೋದು ಅಥವಾ ಮಾನಸಿಕ ಸ್ಥಿತಿ ಅಂತಾನು ಹೇಳ್ಬೋದು. ಯಾವುದೇ ಸಮಸ್ಯೆ ಬಂದಾಗ ಅಥವಾ ಕಾಯಿಲೆಗಳು ಬಂದಾಗ ದೃಢವಾಗಿರುವಂತದ್ದು, ಯಾರು ದೃಢವಾಗಿರ್ತಾರೆ, ಯಾವುದೇ ನೆಗೆಟಿವ್ ಥಾಟ್ಸ್ ಗಳನ್ನ ಮಾಡದೆ ಯಾರು ದೃಢವಾಗಿರ್ತಾರೆ ಕಾಯ ಅಂತ ಹೇಳಿದ್ರೆ ಅಂತವರನ್ನ ಹೆಲ್ದಿ ಪರ್ಸನ್ ಕ್ಯಾಟಗರಿಗೆ ಸೇರಿಸಲ್ಪಟ್ಟಿದೆ. ಇನ್ನು ಪಿಪಾಸ ತಾಪಸಹ ಅಂತ ಹೇಳಿದರೆ ಹಸಿವು ಮತ್ತು ಬಾಯಾರಿಕೆಯನ್ನ ತಡ್ಕೊಳ್ಳುವಂತ ಶಕ್ತಿ ಯಾರಿಗೆ ಇದೆ ಅವರನ್ನ ಹೆಲ್ದಿ ಪರ್ಸನ್ ಅಂತ ಹೇಳ್ಬೋದು. ಹಸಿವು ಮತ್ತು ಬಾಯಾರಿಕೆ ತಡ್ಕೊಳ್ಳುವಂತ ಶಕ್ತಿ ಅಂತ ಹೇಳಿದ್ರೆ, ಈಗ ಸಾಮಾನ್ಯ ನೀವು ನೋಡಿರ್ಬೋದು, ಕೆಲವೊಬ್ರು ಹಸಿವು ಕೂಡ ಬಾಯಾರಿಕೆಯನ್ನ ತಡ್ಕೊಳ್ಳುವಂತ ಶಕ್ತಿಯನ್ನು ಹೊಂದಿರೋದಿಲ್ಲ. ಸಡನ್ ಆಗಿ ಅನ್ಕಾನ್ಶಿಯಸ್ ಆಗುವಂಥದ್ದು, ಹಸಿವು ತಡ್ಕೊಳಕ್ಕಾಗದೆ ತಲೆ ಚಕ್ರ ಬರುವಂತದ್ದು, ಈ ತರ ಎಲ್ಲ ನಾವು ನೋಡ್ತೀವಿ. ಸೊ ಅಂತವರನ್ನು ನಾವು ಅನ್ಹೆಲ್ದಿ ಪರ್ಸನ್ ಅಂತ ಹೇಳ್ಬೋದು. ಹಾಗಾಗಿ ಚರಕಾಚಾರ್ಯರು ಇದಕ್ಕೆ ತುಂಬಾ ಒತ್ತು ಕೊಟ್ಟು ಹೇಳಿದ್ದಾರೆ. ಕ್ಷುತ್ ಪಿಪಾಸ ತಾಪಸಃ, ಹಸಿವು ಮತ್ತು ಬಾಯಾರಿಕೆಯನ್ನ ತಡ್ಕೊಳ್ಳುವಂತ ಶಕ್ತಿ ಯಾರಿಗಿದೆ ಅವರನ್ನ ಹೆಲ್ದಿ ಪರ್ಸನ್ ಅಂತ ಹೇಳಿದ್ದಾರೆ. ಸೊ ಈ ಒಂದು ಕ್ವಾಲಿಟಿ ನಮ್ಮಲ್ಲಿ ಹೇಗೆ ಬಿಲ್ಡಪ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಉಪವಾಸಾಚರಣೆಗಳನ್ನು ನೀವು ಕೇಳಿರ್ಬೋದು. ಸೊ ಇದನ್ನೆಲ್ಲ ಮಾಡುವ ಉದ್ದೇಶ ಕೂಡ ಈ ಒಂದು ಕ್ವಾಲಿಟಿ ನಮ್ಮಲ್ಲಿ ಬಿಲ್ಡಪ್ ಆಗೋದಿಕ್ಕೆ. ಹಾಗಾಗಿ ಹಸಿವು ಮತ್ತು ಬಾಯಾರಿಕೆಯನ್ನ ತಡ್ಕೊಳ್ಳುವಂಥದ್ದು ಕೂಡ ಒಂದು ಕ್ವಾಲಿಟಿಯಲ್ಲಿ ಬರತ್ತೆ. ಸೊ ಅದನ್ನು ಮಾಡೋದಕ್ಕೆ ಉತ್ತಮವಾದಂತ ಒಂದು ವಿಧಾನ ಅಂತ ಹೇಳಿದ್ರೆ ಉಪವಾಸ. ಸೊ ಹಾಗಾಗಿ ಆ ಒಂದು ಕ್ವಾಲಿಟೀಸ್ ಅನ್ನ ಬಿಲ್ಡಪ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಪೂರ್ವಜರು ಉಪವಾಸ ಆಚರಣೆಗಳನ್ನ ಮಾಡ್ತಾ ಇದ್ರು. ಇವಾಗ ಇನ್ನೊಂದು ನೆಕ್ಸ್ಟ್ ಕ್ವಾಲಿಟಿ ಸಿತ ವ್ಯಾಯಾಮ ಸಮಾಹ. ಎಷ್ಟೇ ಆಕ್ಟಿವಿಟೀಸ್ ಗಳನ್ನು ಮಾಡಿದ್ರು, ಎಷ್ಟೇ ಶ್ರಮದಾಯಕ ಕೆಲಸಗಳನ್ನ ಮಾಡಿದ್ರು ಕೂಡ ಆಗದೆ ಇರುವಂತದ್ದು. ಬಹಳ ಬೇಗ ಕೆಲವೊಬ್ರು ನೋಡಿರ್ಬೋದು ನೀವು, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಕೊಂಡ್ ಬಂದ್ರು ಅಥವಾ ಎತ್ತರದ ಸ್ಥಳಕ್ಕೆ ವಾಕ್ ಮಾಡ್ಬೇಕಾದ್ರೂ ಅಷ್ಟೇನೆ ಬಹಳ ಬೇಗ ಸುಸ್ತಾಗೋದನ್ನ ಕಾಣ್ಬೋದು. ಸೊ ಇದು ಅನ್ಹೆಲ್ದಿ ಪರ್ಸನ್ ಅಂತ ಹೇಳ್ತೀವಿ. ಹಾಗಾಗಿ ನಿಮ್ಮಲ್ಲಿ ಒಂದು ಎಷ್ಟೇ ಆಕ್ಟಿವಿಟೀಸ್ ಮಾಡಿದ್ರೆ, ಎಷ್ಟೇ ಎಕ್ಸರ್ಸೈಸ್ ಗಳನ್ನ ಮಾಡಿದ್ರು ಕೂಡ ನಿಮ್ಮಲ್ಲಿ ಒಂದು ಅಂದ್ರೆ ಸುಸ್ತಾಗದೆ ಇರುವಂತ ಕ್ವಾಲಿಟಿ ನಿಮ್ಮಲ್ಲಿ ಇತ್ತು ಅಂತ ಹೇಳಿದ್ರೆ ನೀವು ಖಂಡಿತ ಒಬ್ಬ ಹೆಲ್ದಿ ಪರ್ಸನ್ ಕ್ಯಾಟಗರಿಗೆ ಬರ್ತೀರಾ. ಅತಿಯಾದ ಸೂರ್ಯನ ಕಿರಣ ಮತ್ತು ಎಕ್ಸ್ಟ್ರೀಮ್ ಕೋಲ್ಡ್ ಅಂದ್ರೆ ಅತಿಯಾದ ಚಳಿಯನ್ನ ತಡ್ಕೊಳ್ಳುವಂತ ಶಕ್ತಿ ಯಾರಲ್ಲಿ ಇದೆ ಅವರನ್ನು ಕೂಡ ಹೆಲ್ದಿ ಪರ್ಸನ್ ನ ಕ್ಯಾಟಗರಿಗೆ ಕರಬಹುದು. ಇನ್ನೊಂದು ಕ್ವಾಲಿಟಿ ಸಮಪಾಕ ಸಮಜರಹ. ಸಮಪಾಕ ಅಂತ ಹೇಳಿದ್ರೆ ಆಹಾರವನ್ನ ಡೈಜೆಸ್ಟ್ ಮಾಡ್ಕೊಳ್ಳುವಂತ ಕೆಪಾಸಿಟಿ. ಯಾರಿಗೆ ಆಹಾರವನ್ನು ಚೆನ್ನಾಗಿ ಡೈಜೆಸ್ಟ್ ಮಾಡುವ ಕ್ವಾಲಿಟಿ ಇದೆ, ಆಹಾರವನ್ನು ದೇಹಕ್ಕೆ ಪೂರ್ತಿಯಾಗಿ ತಗೊಳ್ಳುವಂತ ಅಂದ್ರೆ ಆಹಾರದಲ್ಲಿರುವ ಪೌಷ್ಟಿಕಾಂಶಗಳು ದೇಹಕ್ಕೆ ಪೂರ್ತಿಯಾಗಿ ಸೇರಿಕೊಳ್ಳುವಂತ ಕ್ವಾಲಿಟಿ ಯಾರಲ್ಲಿದೆ ಅವರನ್ನು ಕೂಡ ಹೆಲ್ದಿ ಪರ್ಸನ್ ಅಂತ ಕನ್ಸಿಡರ್ ಮಾಡಬಹುದು. ಇನ್ನೊಂದು ಕ್ವಾಲಿಟಿ ದೃಢವಾದ ದೇಹವನ್ನ ಯಾರು ಹೊಂದಿರ್ತಾರೆ ಅವರನ್ನು ಕೂಡ ಹೆಲ್ದಿ ಪರ್ಸನ್ ಅಂದ್ರೆ ಆರೋಗ್ಯವಂತ ಮನುಷ್ಯ ಅಂತಾನೂ ಕರಿಬಹುದು. ಇದಿಷ್ಟು ಚರಕಾಚಾರ್ಯರು ಹೇಳಿರುವಂತ ಕ್ವಾಲಿಟೀಸ್. ಸೊ ಇವಾಗ ನೀವು ನಿಮ್ಮನ್ನ ನೀವು ಚೆಕ್ ಮಾಡ್ಕೊಳ್ಳಿ, ಇದಿಷ್ಟು ಕ್ವಾಲಿಟೀಸ್ ನಿಮ್ಮಲ್ಲಿ ಇದೆಯಾ? ಸೊ ಖಂಡಿತವಾಗಿ ಇವಿಷ್ಟು ಕ್ವಾಲಿಟೀಸ್ ನಿಮ್ಮಲ್ಲಿ ಇತ್ತು ಅಂತ ಹೇಳಿದ್ರೆ ನೀವು ಆರೋಗ್ಯವಂತ ಮನುಷ್ಯ ಅಂತ ಕನ್ಸಿಡರ್ ಮಾಡಬಹುದು. ಸೊ ಇವತ್ತಿಗೆ ಈ ಮಾಹಿತಿ ಇಷ್ಟ ಆಯ್ತು ಅಂತ ನಾನು ಅನ್ಕೊಂಡಿದ್ದೀನಿ. ಖಂಡಿತವಾಗಿಯೂ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಅನ್ನ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.